ನಮಸ್ಕಾರ ವೀಕ್ಷಕರೇ, ಗೃಹಲಕ್ಷ್ಮಿ ಯೋಜನೆ ಫ್ರೆಂಡ್, ಗೃಹಲಕ್ಷ್ಮಿ ಯೋಜನೆ ಹನ್ನೊಂದನೇ ಕಂತಿನ ಹಣ ನಮಗೆ ಬಿಡುಗಡೆಯಾಗಿದೆಯಾ? ಎಷ್ಟು ಜಿಲ್ಲೆಗಳಿಗೆ ಬಿಡುಗಡೆಯಾಗಿದೆ? ಪೆಂಡಿಂಗ್ ಇರುವಂತಹ ಕಂತುಗಳು ಸಹ ಬಂದಿದೆಯಾ? ಬನ್ನಿ, ಗೃಹಲಕ್ಷ್ಮಿ ಯೋಜನೆಯ ಹೊಸ ಹೊಸ ಅಪ್ಡೇಟ್ಗಳು ನಿಮ್ಮೊಂದಿಗೆ ಕೊಡ್ತೀನಿ. ನಮ್ಮ ಚಾನಲನ್ನು ಹೊಸದಾಗಿ ನೋಡೋವಂಥವ್ರು ಸಬ್ಸ್ಕ್ರೈಬ್ ಆಗಿ, ಹಾಗೆ ಸಬ್ಸ್ಕ್ರೈಬ್ ಆಗಿರೋರ್ಗು ಈ ವಿಡಿಯೋ ಲೈಕ್ ಮಾಡಿ. ಕನಿಷ್ಠ ಒಂದು ಐನೂರು ವಿಡಿಯೋ ಐನೂರು ಲೈಕು ಇಷ್ಟಪಡ್ತೀನಿ. ದಯವಿಟ್ಟು ವಿಡಿಯೋ ಲೈಕ್ ಮಾಡಿ. ಬನ್ನಿ, ಹಾಗಾದರೆ ಗೃಹಲಕ್ಷ್ಮಿ ಯೋಜನೆಯ ಹೊಸ ಹೊಸ ಅಪ್ಡೇಟ್ಗಳೇನು ತಿಳಿಯೋಣ. ಫ್ರೆಂಡ್, ಇಲ್ಲಿ ಗೃಹಲಕ್ಷ್ಮಿ ಯೋಜನೆ ಹನ್ನೊಂದನೇ ಕಂತಿನ ಹಣ ಬಂದಿದೆಯಾ? ಇದು ಎಲ್ಲರ ಮಹಿಳೆಯರು ಕೇಳುವಂಥ ಪ್ರಶ್ನೆ. ಫ್ರೆಂಡ್, ಗೃಹಲಕ್ಷ್ಮಿ ಯೋಜನೆ ಹನ್ನೊಂದನೇ ಕಂತಿನ ಹಣ ಇನ್ನೂ ಸಹ ಬಂದಿಲ್ಲ. ಹಾಗಾದರೆ ಗೃಹಲಕ್ಷ್ಮಿ ಯೋಜನೆ ಹಣ ಯಾವಾಗ ಹಾಕ್ತಾರೆ? ಫ್ರೆಂಡ್, ನಿಮ್ಮ ಗೃಹಲಕ್ಷ್ಮಿ ಯೋಜನೆ ಹಣ ಇತ್ತೀಚಿನ ದಿನಗಳಲ್ಲಿ ಸಮಾಜ ಕಲ್ಯಾಣ ಇಲಾಖೆ ಲಕ್ಷ್ಮಿ ಹೆಬ್ಬಾಳ್ಕರ್ ಅವರು ಏನು ನೀತಿ ಸಂಹಿತೆ ಜಾರಿ ಇರೋದ್ರಿಂದ ಇತ್ತು. ಫ್ರೆಂಡ್, ಈಗ ಓಪನ್ ಆದ್ದರಿಂದ ಅಲ್ಲಿ ಸಮಾಜ ಕಲ್ಯಾಣ ಇಲಾಖೆಗೆ ಹೋಗಿ ಅಲ್ಲಿ ಪರಿಶೀಲನೆ ಮಾಡಿದ್ದಾರೆ. ಎಲ್ಲ ಕಾರ್ಯಗಳು ಪರಿಶೀಲನೆ ಮಾಡಿದ್ದಾರೆ. ಅದು ಸಹ ಇದು ಸಹ ಗೃಹಲಕ್ಷ್ಮಿ ಯೋಜನೆ ಅಡಿಯನ್ನು ಸಹ ಕುಂದುಕೊರತೆಗಳನ್ನು ಪರಿಶೀಲನೆ ಮಾಡಿದ್ದಾರೆ. ಸದ್ಯದಲ್ಲಿ ಪೆಂಡಿಂಗ್ ಇರುವಂಥ ಹಣಗಳು ಅಂದರೆ ಎಂಟನೇ ಕಂತು, ಒಂಬತ್ತನೇ ಕಂತು, ಹತ್ತನೇ ಕಂತು ಪೆಂಡಿಂಗ್ ಇರುವಂಥ ಹಣಗಳು ಸಹ ಬಿಡುಗಡೆ ಮಾಡ್ತೀನಿ ಅಂತ ತಿಳಿಸಿದ್ದಾರೆ. ಫ್ರೆಂಡ್, ಹನ್ನೊಂದನೇ ಕಂತಿನ ಹಣನೂ ಸಹ ಬಿಡುಗಡೆ ಮಾಡ್ತೀವಿ ಸದ್ಯದಲ್ಲಿ ಅಂತ ತಿಳಿಸಿದ್ದಾರೆ. ಹನ್ನೊಂದನೇ ಕಂತಿನ ಹಣ ಇನ್ನೂ ಯಾರಿಗೂ ಸಹ ಇಲ್ಲಿ ಇನ್ನೂ ಬಂದಿಲ್ಲ. ಫ್ರೆಂಡ್, ಗೃಹಲಕ್ಷ್ಮಿ ಯೋಜನೆಯಲ್ಲಿ ಹನ್ನೊಂದನೇ ಕಂತಿನ ಹಣ ಸದ್ಯದಲ್ಲೇ ಇಪ್ಪತ್ತು ಹದಿನೈದರ ಮೇಲ್ಪಟ್ಟು ಇದೇ ತಿಂಗಳು ಕೊನೆಯ ಹಂತದೊಳಗೆ ಹಾಕ್ತಾರೆ ಅಂತ ಮಾಹಿತಿ ಬರ್ತಾ ಇದೆ ಫ್ರೆಂಡ್. ಅಂದರೆ ಗೃಹಲಕ್ಷ್ಮಿ ಯೋಜನೆ ಅಡಿಯಲ್ಲಿ ಹಣ ನಿಮಗೆ ಹದಿನೈದರ ಮೇಲೆ ಅಂತ ತಿಳಿಸಿದ್ದಾರೆ. ಈಗ ಇಪ್ಪತ್ತಾಗ್ಬೋದು, ಇಪ್ಪತ್ತೈದು ಆಗ್ಬೋದು. ಈ ತಿಂಗಳೊಳಗೆ ಒಟ್ಟಿನಲ್ಲಿ ಹನ್ನೊಂದನೇ ಕಂತಿನ ಹಣ ನಿಮ್ಮ ಜಿಲ್ಲೆಗಳಿಗೆ ನಾವು ಜಮೆ ಮಾಡ್ತೀವಿ ಅಂತ ತಿಳಿಸಿದ್ದಾರೆ. ಅದೇ ಥರ ಪೆಂಡಿಂಗ್ ಇರುವಂಥವು ಸಹ ನಿಮಗೆ ಅದನ್ನು ಸಹ ಒಟ್ಟಿಗೆ ನಾವು ಹಣ ಹಾಕ್ತೀವಿ, ನಿಮಗೆ ಯಾವುದೇ ಥರ ಮಿಸ್ ಮಾಡಲ್ಲ. ಈ ಮೂರನೇ ಕಂತಿನ ಹಣ ಒಟ್ಟಿಗೆ ನಾವು ಅದನ್ನ ಹಾಕ್ತೀವಿ ಅಂತ ತಿಳಿಸಿದ್ದಾರೆ. ಈ ಸುಮಾರು ಜನ ಹಳೆ ಹಿಂದ್ ಹಿಂದೆಗಡೆ ನೋಡ್ಬೋದು, ಒಂದು ಮೂರು ಕಂತು ನಾಲ್ಕು ಕಂತು ಬರ್ದಿಲ್ದವ್ರಿಗೆ ಒಂದೇ ಸರಿ ಮೂರು ಮೂರು ಕಂತಿನ ಹಣ ಬಿಡುಗಡೆ ಆಗಿತ್ತು. ಅದೇ ಥರ ಇದು ಸಹ ಬರುತ್ತೆ. ಇಲ್ಲಿ ಏನೂ ಗಾಬರಿ ಪಡ್ಕೊಳ್ಳೋ ಅವಶ್ಯಕತೆ ಇಲ್ಲ. ಖಂಡಿತವಾಗಿ ನಾವು ಏನು ಲೋಕಸಭೆ ಚುನಾವಣೆಯಲ್ಲಿ ಕಮ್ಮಿ ಬಂದಿದೆ, ಗ್ಯಾರಂಟಿಗಳು ನಿಲ್ಲಿಸ್ತಾರೆ ಅಂತ ಹೇಳಿದರು, ಖಂಡಿತವಾಗಿ ನಿಲ್ಲಿಸಲ್ಲ ಅಂತ ಸ್ಪಷ್ಟಪಡಿಸಿದ್ದಾರೆ. ಮುಖ್ಯಮಂತ್ರಿನೂ ಸಹ ಸ್ಪಷ್ಟಪಡಿಸಿದ್ದಾರೆ. ಗೃಹಲಕ್ಷ್ಮಿ ಯೋಜನೆ ಏನು ಮಹಿಳೆಯರ ಖಾತೆಗೆ ಎರಡೆರಡು ಸಾವಿರ ರೂಪಾಯಿ ಹಣ ಹಾಕ್ತಾ ಇದ್ರು, ಖಂಡಿತವಾಗಿ ನಾವು ಯಾವುದೇ ಕಾರಣಕ್ಕೂ ನಿಲ್ಲಿಸಲ್ಲ. ನಮ್ಮ ಸರ್ಕಾರ ಇರೋವರೆಗೂ ಇದು ಗೃಹಲಕ್ಷ್ಮಿ ಯೋಜನೆ ಏನು ಖಂಡಿತವಾಗಿ ನಾವು ನಿಲ್ಲಿಸಲ್ಲ ಸರ್ಕಾರ ಅಂತ ತಿಳಿಸಿದೆ. ಇನ್ನು ಮುಂದೆ ಯಾವುದೇ ಥರ ಗೃಹಲಕ್ಷ್ಮಿ ಯೋಜನೆ ಹಣ ಖಂಡಿತವಾಗಿ ನಿಲ್ಲಿಸಲ್ಲ ಅಂತ ಸರ್ಕಾರ ಸ್ಪಷ್ಟಪಡಿಸಿದೆ. ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿ, ಹಾಗೆ ಲೈಕ್ ಮಾಡಿ, ಒಂದು ಶೇರ್ ಮಾಡಿ ಫ್ರೆಂಡ್. ನಮಸ್ಕಾರ.